Hi friends, welcome to my channel. Friends, ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು subscribe ಮಾಡ್ಕೊಂಡು ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ವೀಡಿಯೋಗೊಂದು ಲೈಕ್ ಕೊಡಿ. ದಯವಿಟ್ಟು ಪ್ಲೀಸ್ subscribe ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ಡಿಸೈನ್ನ ನಾನು ಹೊಸದಾಗಿ JC creation ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ದೆ. ನಾನು ಕಂಪ್ಯೂಟರ್ ಮಿಷಿನ್ನ ತೊಗೊಂಡ್ಮೇಲೆ ಮೊದಲನೇ ಸಲ ನಾನು ಡಿಸೈನ್ನ ಪರ್ಚೇಸ್ ಮಾಡಿರೋದು. ಈ ಡಿಸೈನ್ನ ತುಂಬ ಜನ ಇಷ್ಟಪಟ್ಟು ಇದೇ ಡಿಸೈನ್ನ ಮಾಡಿಸ್ಕೊತಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ನನಗೆ ಎಷ್ಟೋ ಜನ ಮೆಸೇಜ್ ಮಾಡ್ತಿದ್ರಿ, ತುಂಬ ತೆಳುವಾದ ಬಟ್ಟೆಗೆ ವರ್ಕ್ ಮಾಡೋಕ್ಕಾಗಲ್ಲ, ಎಳ್ಕೊಂಡಾಗುತ್ತೆ, ಮತ್ತು ಸಾಫ್ಟ್ ಬಟ್ಟೆಗೆಲ್ಲ ವರ್ಕ್ ಈ ಮಿಷಿನಲ್ಲಿ ವರ್ಕ್ ಮಾಡಿಸ್ಕೋಬೋದಾ ಅಂತ ಬಂದಂಥ ಕಸ್ಟಮರ್ ಕೂಡ ತುಂಬ ಜನ ಕೇಳ್ತಿದ್ರು. ನೋಡಿ, ಮಾಡಿದ್ದೀನಿ. ಎಷ್ಟೋ ತುಂಬ ಮೈಸೂರು ಸಿಲ್ಕ್ ಸೀರೆಗೆ ಸಾಫ್ಟ್ ಇರುವಂಥದ್ದಕ್ಕೆ ಮತ್ತು ಸಿಂಪಲ್ ಸೀರೆಗೂ ಕೂಡ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ಎಳ್ಕೊಂಡಾಗ ಆಗಲ್ಲ. ನೋಡಿ, ಎಲ್ಲೂ ಕೂಡ ಎಳ್ಕೊಂಡಾಗ ಆಗಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದೊಂದು ಏನಪ್ಪ ಅಂದರೆ ಬಾರ್ಡ್ರನ್ನ ಉಲ್ಟಾ ಮಾಡಿ ಮೇಲೆ ಬರೋ ರೀತಿ ನಾನು ಮಾಡಿದ್ದೀನಿ. ಕೆಳಗಡೆ ವರ್ಕ್ನ ಮಾಡಿದ್ದೀನಿ. ವೇಸ್ಟ್ ಆಗುತ್ತೆ ಬಾರ್ಡ್ರು ಅಂತ ಅಷ್ಟೊಂದು ದುಡ್ಡು ಕೊಟ್ಟು ಸೀರೆನ ತೊಗೊಂಡಿರ್ತಾರೆ. ಇವಾಗ ಈ ಸೀರೆಗೆ 12,000 ರೂಪಾಯಿ ಅಂತೆ. ಅವರು ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡಿದ್ದೀವಿ, ಬಾರ್ಡ್ರು ವೇಸ್ಟ್ ಆಗೋದು ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಆ ರೀತಿ ಬಾರ್ಡ್ರನ್ನ ಉಲ್ಟಾ ಮಾಡಿ ಮೇಲ್ಗಡೆ ಬರೋ ರೀತಿ ಬಾರ್ಡ್ರನ್ನ ಹಾಕಿ ಕೆಳಗಡೆಗೆ ಪ್ಲೈನಿಗೆ ಬ್ಲ್ಯಾಕಲ್ಲಿರುವಂಥ ಪ್ಲೈನಿಗೆ ನಾನು ವರ್ಕ್ನ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು ಈ ಡಿಸೈನ್ನ. ತುಂಬ ಜನ ಇದೇ ಡಿಸೈನ್ನ ಇಷ್ಟು ಚೆನ್ನಾಗಿದೆ ಅಂತ ನನ್ನ ಹತ್ರ ವರ್ಕ್ ಮಾಡಿಸ್ಕೋತಿದ್ದಾರೆ. ಇವಾಗ ನಾನು ಮೊದಲನೇ ಸಲ ಡಿಸೈನ್ನ ಪರ್ಚೇಸ್ ಮಾಡಿದ್ದು. ನನಗೆ ಮಿಷಿನ್ ತೊಗೊಂಡಾಗ ಕ್ಯಾಟ್ಲಾಗ್ ಕೊಟ್ಟಿದ್ದರು. ಅದೇ ಡಿಸೈನ್ನ ನಾನು ಇಷ್ಟು ದಿನವರೆಗೂ ವರ್ಕ್ನ ಮಾಡ್ತಿದ್ದೆ. ಮತ್ತು ನಾನು ಇನ್ನೊಂದೆರಡು ಕ್ಯಾಟ್ಲಾಗ್ನ ಅಲ್ಲೇ ತರಿಸ್ಕೊಂಡು ವರ್ಕ್ನ ಮಾಡ್ತಿದ್ದೆ. ಇವಾಗ ಹೊಸ್ದಾಗಿ ನಾನು ಈ ರೀತಿ JC creation ವೆಬ್ಸೈಟಲ್ಲಿ ನಾನು ಡಿಸೈನ್ನ ಪರ್ಚೇಸ್ ಮಾಡಿದ್ದು. ನನಗೂ ಕೂಡ ಇದು ಮೊದಲನೇ ಅನುಭವ. ಪರವಾಗಿಲ್ಲ, ತಗೋಬೋದು ಅಂತ ಅನ್ನಿಸ್ತು, ಡಿಸೈನ್ ಪರ್ಚೇಸ್ ಮಾಡ್ಬೋದು ಅಂತ ಅನ್ನಿಸ್ತು ನನಗೂ ಕೂಡ. ತುಂಬಾ ಎಲ್ಲ ಡಿಸೈನ್ಸು ತುಂಬಾ ಚೆನ್ನಾಗಿತ್ತು. ನಾನು ಒಂದು 10 ಡಿಸೈನ್ನ ಪರ್ಚೇಸ್ ಮಾಡಿದೆ. ಇವಾಗ ನಾನು ಡಿಸೈನ್ ಪರ್ಚೇಸ್ ಮಾಡಿರೋ ಡಿಸೈನ್ಸ್ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆ ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟು ಅದೇ ಡಿಸೈನ್ನ ಮಾಡಿಸ್ಕೊತಿದ್ದಾರೆ. ನಿಮಗೂ ಯಾರಿಗಾರ ಮಿಷಿನ್ನ ತೊಗೊಂಡಿರುವಂಥವ್ರು ಡಿಸೈನ್ ತೊಗೋಬೇಕು ಅನ್ನೋ ಹಾಗಿದ್ರೆ ಅಲ್ಲಿ ತಗೊಳ್ಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಡಿಸೈನ್ಸು ಅಂತ ಹೇಳ್ತೀನಿ. ನೋಡಿ, ಇದು ಸಾಫ್ಟ್ ಅಂದರೆ ಸಾಫ್ಟ್ ಸಿಂಪಲ್ ಸೀರೆ, ತುಂಬಾ ತೆಳುವಾಗಿದೆ, ಆದರೆ ಎಲ್ಲೂ ಕೂಡ ರಿಂಕಲ್ಸ್ ಬಂದಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು. ಆದಷ್ಟು ನಾವು ಕ್ಯಾನ್ವಾಸ್ನ ಫ್ರೇಮ್ ಎಷ್ಟಿದೆ ಅಷ್ಟಕ್ಕೆ ಕ್ಯಾನ್ವಾಸ್ನ ಹಾಕ್ಕೊಂಡು ಫಿಟ್ ಮಾಡಿಕೊಂಡು ನಾವು ಮಾಡೋದ್ರಿಂದ ಎಲ್ಲೂ ಕೂಡ ಬಟ್ಟೆ ಹಾಳಾಗಲ್ಲ. ನಾವು ಕ್ಯಾನ್ವಾಸ್ನ ಸ್ವಲ್ಪ ನೆಕ್ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಹಾಕ್ಕೊಂಡಾಗ ಕ್ಲಿಪ್ ಹಾಕ್ತೀವಲ್ಲ, ಆವಾಗ ಸ್ವಲ್ಪ ಬಟ್ಟೆ ಹಾಳಾಗುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಎಷ್ಟು ಫ್ರೇಮ್ ಇದೆ ಅಷ್ಟು ಕೂಡ ಕ್ಯಾನ್ವಾಸ್ನ ಹಾಕ್ಕೊಂಡ್ರೆ ಬಟ್ಟೆ ಎಲ್ಲೂ ಹಾಳಾಗಲ್ಲ ಅಂತ ಅನ್ಕೋತೀನಿ. ನಾನು ಇದುವರೆಗೂ ಅದೇ ರೀತಿ ಮಾಡ್ತಿದ್ದೀನಿ. ಫುಲ್ ಫ್ರೇಮ್ ಏನಿದೆ ಅಷ್ಟಕ್ಕೂ ನಾನು ಕ್ಯಾನ್ವಾಸ್ನ ಹಾಕ್ಕೊಂಡೇ ವರ್ಕ್ ಮಾಡ್ತೀನಿ. ಕುಚ್ಚು ಕೂಡ ಕಟ್ಟಿದ್ದೀನಿ ಇದೊಂದು ಸೀರೆಗೆ. ಬ್ಲ್ಯಾಕ್ದು ಫಸ್ಟ್ ತೋರಿಸಿದ್ನಲ್ಲ, ಅದಕ್ಕೆ ನಾವೇ ಕಟ್ಕೋತೀವಿ ಅಂತ ಅವರೇ ಈಸ್ಕೊಂಡೋದ್ರು. ಬರೀ ಫಾಲ್ನ ಹಾಕಿ ಜಿಗ್ಜಾಗ್ನ ಮಾಡಿಕೊಟ್ಟಿದ್ದೆ ಅಷ್ಟೇ. ಇದಕ್ಕೆಲ್ಲ ನೀವೇ ಕುಚ್ಚು ಹಾಕಿ ಅಂತ ಹೇಳಿದರು. ಸಿಂಪಲ್ ಬೇಬಿ ಕುಚ್ಚು ಹಾಕಿದ್ದೀನಿ. ಎಲ್ಲದೂ ಕೂಡ ಸಾಫ್ಟ್ ಮೈಸೂರು ಸಿಲ್ಕ್ ಸೀರೆನೇ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ವರ್ಕು ಕೂಡ.
ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತಿದ್ರಿ, ತುಂಬ ತೆಳುವಾಗಿರುವಂಥದ್ದಕ್ಕೆ ಮಾಡೋಕ್ಕಾಗಲ್ಲ, ಎಳ್ಕೊಂಡಂಗೆ ಆಗುತ್ತೆ ಅಂತ. ಮತ್ತು ಬಂದಂಥ ಕಸ್ಟಮರು ಕೇಳ್ತಿದ್ರು ಈ ಬಟ್ಟೆಗೆಲ್ಲ ಮಾಡ್ಬೋದಾ ಅಂತ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಪ್ಲೀಸ್ subscribe ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಆದಷ್ಟು ನೀವು subscribe ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಕೂಡ ವಿಡಿಯೋ ಮಾಡೋಕೋದಕ್ಕೆ ಖುಷಿ ಆಗುತ್ತೆ. ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ.